ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, mandya ಜಿಲ್ಲೆ ದುದ್ದ ಹೋಬಳಿ ಶಾಂತೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಶ್ರೀ ರೇಣುಕಾಚಾರ್ಯ ಸ್ವಾಮಿಗಳು ಹುಣಸೂರಿನ ಶ್ರೀಯುತ ಶುಕೂರ್ ಗುರುಜಿಗಳಿಗೆ ಅವರು ಮಾಡಿರುವಂಥ ಸಮಾಜ ಸೇವೆಯನ್ನು ಗುರುತಿಸಿ, ಅಲ್ಲದೆ ಅವರಿಗೆ ಡಾಕ್ಟರೇಟ್ ಪದವಿಯನ್ನು ಬಂದಿರುವ ಬಗ್ಗೆ ಅಲ್ಲಿಯ ಒಂದು ತಮ್ಮ ಮಠದಲ್ಲಿ, ಅಂದರೆ ವಿದ್ಯಾಸಂಸ್ಥೆಯಲ್ಲಿ ಅವರಿಗೆ ಗೌರವಪೂರ್ವಕವಾಗಿ ಎಲ್ಲರೂ ಸೇರಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ, ಗೌರವ ಪುರಸ್ಕಾರಗಳನ್ನು ನೀಡಿದ್ದಾರೆ. ಸ್ನೇಹಿತರೆ, ನಾನು ನೋಡಿದ ಹಾಗೆ ಅವರು ಬಹಳಷ್ಟು ಬಡವರ ಮದುವೆಗಳಲ್ಲಿ ಸಹಾಯವನ್ನು ಮಾಡಿದ್ದಾರೆ, ಮಹಿಳೆಯರಿಗೆ ಉಚಿತವಾಗಿ ಹೊಲಿಗೆ ಯಂತ್ರಗಳನ್ನು ಕೊಡಿಸಿದ್ದಾರೆ. ಮೊನ್ನೆಯಷ್ಟೇ ಹುಣಸೂರಿನ ಗೋಕುಲ ಬಡಾವಣೆಯಲ್ಲಿರುವಂಥ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕ್ಯಾಮರಾಗಳನ್ನು ಅಳವಡಿಸುವ ಬಗ್ಗೆ ಅವರು ಕಾರ್ಯಪ್ರವೃತ್ತರಾಗಿದ್ದಾರೆ. ಇದೆಲ್ಲ ಸಮಾಜ ಸೇವೆಗಳು, ಅವರು ಮಾಡಿರುವ ಒಂದು ಕೆಲಸಗಳು ಅವರಿಗೆ ಪ್ರತಿಭೆಗೆ ಪುರಸ್ಕಾರಗಳು ಹುಡ್ಕೊಂಡು ಬರ್ತಾ ಇದೆ. ರಾಜ್ಯದ ನಾನಾ ಕಡೆಗಳಿಂದ ಅವರಿಗೆ ಆಹ್ವಾನ ಬರ್ತಿದೆ, ಸನ್ಮಾನ ಗೌರವಗಳು ಸೇರ್ತಾ ಇದೆ. ನಾನು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಹೇಳ್ತಾ ಇರ್ತೀನಿ, ಕೋಟಿ ಕೋಟಿ ಇದ್ದರೇನಂತೆ ಕೊಡುವ ಮನಸ್ಸಿಲ್ಲದಿದ್ದರೆ ಅಂತ. ನಮ್ಮಲ್ಲಿ ಬಹಳಷ್ಟು ಇದ್ದರೂ ಸಹ ದಾನ ಮಾಡುವಂಥ ಕೈ, ಅಂದರೆ ಮುಷ್ಟಿ ಕಟ್ಟಿ ಎತ್ತಿ ಕೊಡುವಂಥ ಕೈ ಇರಬೇಕು. ಆ ಕೆಲಸವನ್ನು ಶ್ರೀಯುತ ಅಬ್ದುಲ್ ಶುಕುರ್ ಗುರೂಜಿಗಳು ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಸಹ ನಮ್ಮ ಮಿತ್ರರ ಮಿತ್ರ ವಾಹಿನಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅವರು ಮತ್ತಷ್ಟು ಸಮಾಜ ಸೇವೆ ಮಾಡುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಡಲಿ, ಅವರಿಂದ ಬಹಳಷ್ಟು ಇನ್ನೂ ಬಡಬಗ್ಗರಿಗೆ ಸಹಾಯ ಆಗುವಂತಾಗಲಿ ಅಂತ ಹೇಳ್ತಾ, ಈ ಉದಾರ ಹೃದಯ ಇನ್ನೂ ನೂರು ಕಾಲ ಬಾಳುವಂತಾಗಲಿ ಅಂತ ಹೇಳ್ತಾ, ಬನ್ನಿ ಈಗ ನಾವು mandya ಜಿಲ್ಲೆ ದುದ್ದ ಹೋಬಳಿ ಶಾಂತೇಶ್ವರ ವಿದ್ಯಾಸಂಸ್ಥೆಯಲ್ಲಿ ನಡೆದಿರುವಂಥ ಆ ಒಂದು ಸುಂದರ ಕಾರ್ಯಕ್ರಮಕ್ಕೆ ಹೋಗೋಣ. ಅವರ ಅಭಿನಂದನಾ ಕಾರ್ಯಕ್ರಮದಲ್ಲಿ ನಾವು ಸಹ ಭಾಗಿಯಾಗೋಣ. ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು. ಅದರ ಸಣ್ಣ ತುಣುಕುಗಳನ್ನು ತಮಗೆ ತೋರಿಸ್ತಾ ಇದ್ದೀನಿ.
ಇತ್ತೀಚೆಗಷ್ಟೇ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪಡೆದಂಥ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವ ಮೈಸೂರು ಜಿಲ್ಲೆಯ ಗೌರವ ಅಧ್ಯಕ್ಷರಾದ ಅಬ್ದುಲ್ ಶುಕುರ್ ಗುರೂಜಿ ಅವರಿಗೆ mandya ಜಿಲ್ಲೆ ದುದ್ದ ಹೋಬಳಿ ಶಾಂತೇಶ್ವರ ವಿದ್ಯಾಸಂಸ್ಥೆ ಇವರಿಂದ ಸನ್ಮಾನಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ತಿಂಗಳ 16ನೇ ತಾರೀಕು ಗುರುವಾರದಂದು ಈ ಒಂದು ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಶ್ರೀ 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 ರೇಣುಕಾ ಶಿವಾಚಾರ್ಯ ಸ್ವಾಮೀಜಿಗಳು, ಕದಂಬ ಜಂಗಮ ಮಠ ವೈದ್ಯನಾಥಪುರ್ ಹಾಗೂ ಶ್ರೀ ಶಾಂತೇಶ್ವರ ವಿದ್ಯಾಸಂಸ್ಥೆಯ ಸಂಸ್ಥಾಪಕರು ಪ್ರದೀಪ್ HN, Shri Shanteshwara ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳು ಇಮ್ರಾನ್ ಪಾಷಾ, ವಾಜಿದ್, ಮಹದೇವ, ಅಭಿಷೇಕ್, ಸೋಮಶೇಖರಯ್ಯ, ನಿರಂಜನ್ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಾಗಿದ್ದರು. ಸಾಕಷ್ಟು ವರ್ಷಗಳಿಂದ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇರುವಂತಹ ಡಾಕ್ಟರ್ ಅಬ್ದುಲ್ ಶುಕುರ್ ಗುರೂಜಿ ಅವರಿಂದ ಮತ್ತಷ್ಟು ಸಮಾಜ ಸೇವೆ ಮಾಡುವಂತಾಗಲಿ ಎಂದು ನಾವು ಕೂಡ ಮಿತ್ರರ ಮಿತ್ರ ವಾಹಿನಿಯ ವತಿಯಿಂದಾಗಿ ಹಾರೈಸ್ತಾ ಇದ್ದೇವೆ.
ಹೇಳಿ, ನಿಮ್ಗೇನು ಯಾವ ಥರ
ಒಳ್ಳೇದಾಗಿದೆ, ಅವ್ರ ಕೈಗುಣ ಚೆನ್ನಾಗಿದೆ.
ಯಾವ ಕೈಗುಣ ಚೆನ್ನಾಗೈತೆ, ಒಳ್ಳೆದಾಗಿದೆ. ಒಂದು 6 ವರ್ಷದಿಂದ ನಮಗೆ ಗುರುಗಳ ಪರಿಚಯ. ಅವ್ರು ಮಾಡಿದಂಥ, ನಾವು ಕಳಿಸಿದಂಥ ಕೆಲಸ, ನಾವು ಮಾಡಿದಂಥ ಕೆಲಸಗಳೆಲ್ಲ ಉನ್ನತವಾಗಿ
ಎಲ್ಲಕ್ಕಿಂತ ಹೆಚ್ಚಾಗಿ ನಮಗೆ ಗುರುಗಳು ಪರಿಚಯ ಆಗ್ಬೇಕಾದ್ರೆ ಚಿಕ್ಕರಾಜಣ್ಣ ದೊಡ್ಡರಾಜಣ್ಣ ಕಡೆಯಿಂದ
ಎಲ್ಲ ಒಳ್ಳೇದಾಗೈತೆ.
ಇವ್ರಿಗೆ ಇವತ್ತು ನೀವು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರೋ ಉದ್ದೇಶ ಆದರೂ ಏನು ಅಂತ ಹೇಳ್ತೀರಾ?
ಇವರಿಂದ ನಮ್ಗೆ ಒಳ್ಳೇದಾಗೈತೆ. ಆಮೇಲೆ ಡಾಕ್ಟ್ರೇಟ್ ಸಿಕ್ಕಿರೋದು
ಯಾವ ರೀತಿಯಲ್ಲಿ ಒಳ್ಳೇದಾಗಿದೆ ನಿಮಗೆ? ಯಾವ ಥರ ನಿಮ್ಗೆ ಯಾವ ಥರ
ಎಲ್ಲ ಪ್ರತಿಯೊಂದನ್ನು ಎಲ್ಲ ಹೇಳೋಕ್ಕಾಗೋದಿಲ್ಲ, ಎಲ್ಲದೂ ಒಳ್ಳೇದಾಗೈತೆ. ಆದರೆ ಡಾಕ್ಟ್ರೇಟ್ ಪದವಿ ಸಿಕ್ಕಿರೋದ್ರಿಂದ ನಾವು ಅವರಿಂದ ಅವ್ರು ಭೇಟಿ ಆಗೋಕ್ಕಾಗಲಿಲ್ಲ. ಅದರಿಂದ ಸ್ಕೂಲ್ ಕರೆಸಿ ನಮ್ಮ ಗುರುಗಳು
ಒಟ್ಟಿನಲ್ಲಿ ಗುರುಗಳಾಗಿ ಅವ್ರು ಮಾಡಿರುವಂಥ ಕೆಲಸಗಳಲ್ಲಿ ನಿಮಗೆ ತೃಪ್ತಿ ಸಿಕ್ಕಿದೆ, ಸಮಾಧಾನ ಆಗಿದೆ.
ತೃಪ್ತಿದಾಯಕ.
ಸಿಕ್ಕಿದೆ.
ಅವರು ಪ್ರಥಮ ಬಾರಿಗೆ ಬಂದಾಗ ನಾವು ಅವ್ರನ್ನ ಗುರುಗಳು ಅಂತಲೇ ಕರೆದ್ವಿ. ಯಾಕೆ ಅಂತಂದರೆ ಅವರು ಇರ್ತಕ್ಕಂಥ ಒಂದು ಸಾತ್ವಿಕ ಗುಣ, ಅವ್ರ ಕೈಗುಣ ತುಂಬ ಚೆನ್ನಾಗಿದೆ. ಯಾರಿಗಾರ ಕಷ್ಟ ಸುಖಗಳಿಗೆಲ್ಲ ಒಳ್ಳೇದು ಮಾಡ್ತಾರೆ. ಅದಕ್ಕೋಸ್ಕರ ಅವ್ರನ್ನ ಗುರುಗಳೇ ಅಂತ ಹೇಳ್ಬಿಟ್ಟು ನಾವು ಕರಿತಿದ್ವಿ. ನಾವು ಸಾಮಾನ್ಯಕ್ಕೆ ಯಾರೂ ಸರಿಯಾಗಿ ಕರೆಯಲ್ಲ, ಭಾಳ ಪ್ರೀತಿಯಿಂದ ಕರೆದ್ವಿ ಅವ್ರನ್ನ. ಹಾಗೆ ಇವಾಗ ಘನತೆ ವ್ಯಕ್ತ ಸರ್ಕಾರ, ಕರ್ನಾಟಕ ಸರ್ಕಾರದವರು ಇವತ್ತು ಅವರು ಡಾಕ್ಟರ್ ಕೊಟ್ಟಿರ್ತಕ್ಕಂಥದ್ದು ನಮಗಂತೂ ತುಂಬ ಸಂತೋಷ ಸಂಗತಿ, ಸಂತೋಷ ಆಯಿತು, ಆನಂದ ಆಗಿದೆ. ಮತ್ತು ಅವರಲ್ಲಿ ಇರ್ತಕ್ಕಂಥ ಕೆಲವು ಸೇವೆಗಳು ಸಮಾಜಕ್ಕೆ, ಬಡವರಿಗೆ, ಈಗ ಕೆಲವೊಂದು ಹೊಲಿಗೆ ಯಂತ್ರದಲ್ಲಿ ಟ್ರೈನಿಂಗ್ ಫ್ರೀಯಾಗಿ ಕಲಿಸ್ಕೊಡ್ತಕ್ಕಂಥದ್ದು ಹೆಣ್ಮಕ್ಳುಗಳಿಗೆ, ಮತ್ತು ವೃದ್ಧಾಶ್ರಮ ನಡೆಸ್ತಕ್ಕಂಥದ್ದು, ಮತ್ತು ಒಳ್ಳೊಳ್ಳೆ ಕೆಲಸಗಳು, ಮತ್ತು ಕಷ್ಟ ಅಂತಂದವ್ರಿಗೆ ಒಳ್ಳೇದು ಮಾಡ್ತಕ್ಕಂಥದ್ದು, ಅವರಲ್ಲೆಲ್ಲ ಒಳ್ಳೆ ಗುಣಗಳು ಇದೆಯಲ್ಲ, ಅದಕ್ಕೆ ತುಂಬ ಸಂತೋಷವಾಗಿ ನಾವು ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತಕ್ಕಂಥದ್ದು ನಾವು ಸಾರ್ತಕ್ಕಂಥದ್ದು ಕಾರ್ಯಕ್ರಮ.
ಒಟ್ಟಿನಲ್ಲಿ ಮಾಡ್ತಾ ಇರೋ ಕಾರ್ಯಕ್ರಮಗಳಿಗೆಲ್ಲ ಜಾತಿ ಭೇದ ಭಾವ ಅಂತದ್ದೇನಿಲ್ಲ, ಎಲ್ಲದನ್ನು ಸಮಾನವಾಗಿ ನೋಡ್ತಾ ಇದ್ದಾರೆ.
ಇಲ್ಲ ಭಿನ್ನ ಭೇದ ಅಂತಕ್ಕಂಥದ್ದು ಇಲ್ಲವೇ ಇಲ್ಲ. ಸಮಾನತೆ, ನಮಗೆ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ನಾವು ಇನ್ನೇನು ಬೇರೆ ಏನನ್ನ ಸಾರ್ತಕ್ಕಂಥರಲ್ಲ ನಾವು. ಅದಕ್ಕೋಸ್ಕರ ಫಸ್ಟು ಏನಾದರೂ ಆಗು, ಎಲ್ಲಾರು ಇರು, ಏನಾರು ಆಗಿರು ಮಾನವನಾಗು ಅಂತ ಹೇಳ್ತಕ್ಕಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿ ಅಂತಕ್ಕಂಥದ್ದು. ಏನಾಗಬೇಕು?
ಮಾನವ
ಮಾನವನಾಗು ಮೊದಲು. ನಾವು ಕಾಡು ಮೃಗಗಳಾಗಬಾರ್ದು, ನಾವು ಮನುಷ್ಯರಾಗಬೇಕು, ಮಾನವರೇ ಆಗ್ಬೇಕು, ಮನುಕುಲವನ್ನ ನಾವು ಬೆಳಗಬೇಕು. ಅದಕ್ಕೋಸ್ಕರ ನಮ್ಮ ದೇಶ, ಭಾರತ ದೇಶ ಎಲ್ಲರಿಗೂ ಸಮಾನತೆಯನ್ನು ಕಾಣ್ತಕ್ಕಂಥದ್ದು, ಎಲ್ಲರಿಗೂ ಸೌಹಾರ್ದತೆಯನ್ನ ಸಾರ್ತಕ್ಕಂಥದ್ದು. ಯಾವ್ದಾರ ಇಡೀ ಪ್ರಪಂಚದಲ್ಲಿ ಯಾವ್ದಾರ ದೇಶ ಇದೆ ಅಂತಂದ್ರೆ ಭಾರತೀಯ ದೇಶ, ಅದಕ್ಕೆ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ಅದಕ್ಕೆ ಎಲ್ಲರನ್ನೂ ಪ್ರೀತಿಯಿಂದ ಕಾಣ್ತಕ್ಕಂಥ ದೇಶ ನಮ್ಮ ಭಾರತ ದೇಶ.
ನಿಜವಾದ
ಅದಕ್ಕೋಸ್ಕರ ಯಾರೇ ಆಗಿರ್ಲಿ, ನಾವು ಯಾರನ್ನೂ ಸಮೇತ ಅಲ್ಗಳಿರ್ತಕ್ಕಂಥದ್ದು, ಎಲ್ಲರೂ ಸಮಾನತೆಯಿಂದ ಕಾಣ್ತಕ್ಕಂಥ, ಎಲ್ಲರನ್ನೂ ಪ್ರೀತಿಯಿಂದ ಕಾಣ್ತಕ್ಕಂಥ ದೇಶ ಇದು. ಅದರೊಳಗೆ ಇಂಥವ್ರು ಸಿಕ್ಕಿದಾಗ ನಾವು ಮನುಕುಲಕ್ಕೆ, ನಾವು ಮಾನವ ಧರ್ಮಕ್ಕೆ ಬೆಲೆಯನ್ನು ಕೊಡ್ತಕ್ಕಂಥದ್ದು. ಅದಕ್ಕೋಸ್ಕರ ಅವ್ರು ಮಾಡ್ತಕ್ಕಂಥ ಸೇವೆ, ಸಮಾಜ ಸೇವೆ, ಅದಕ್ಕೆ ಗುರುತಿಸಿ ಇವತ್ತು ಒಂದು ಯೂನಿವರ್ಸಿಟಿ, ಬೆಂಗಳೂರು ಯೂನಿವರ್ಸಿಟಿ ಅವರಿಗೆ ಡಾಕ್ಟರೇಟ್ ಕೊಡ್ತಿರ್ತಕ್ಕಂಥದ್ದು ನಮ್ಮ ಕರ್ನಾಟಕಕ್ಕೆ ಒಂದು ಹೆಮ್ಮೆ ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು ವಿಷಯ. ನಾವು ಸಂತೋಷ ಆಯ್ತು. ಅದಕ್ಕೋಸ್ಕರ ಅವರಲ್ಲಿ ಮೊದಲು ಬಂದಿರತಕ್ಕಂಥದ್ದು ಏನು, ತಂದೆ ತಾಯಿಯನ್ನ ಏನ್ ಮಾಡ್ಬೇಕು ಅಂತ ಹೇಳಿದರೆ ಪೂಜಿಸ್ಬೇಕು.
ಪೂಜಿಸಬೇಕು, ದೇವರ ಕಾಣಬೇಕು.
ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆಯ ಮಾಡು, ನೀತಿ ತಪ್ಪಿ ನಡೆದರೆ ನಮಗೆ ನೀತಿ ತಪ್ಪಿ ನಡೆದರೆ ನಿಮಗೆ ನರಕ ತಪ್ಪದು, ನಿಮಗೆ ನರಕ ತಪ್ಪದು ನಮಗೆ. ಫಸ್ಟ್ ನಮಗೆ ಎತ್ತು ಒತ್ತು ಜನ್ಮ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಜೋಪಾನ ಮಾಡ್ತಕ್ಕಂಥ ಕರ್ತವ್ಯ. ನಾವೆಲ್ಲಿಂದ ಬಂದಿದ್ದೀವಿ? ತಾಯಿ ಗರ್ಭದಿಂದ ಬಂದಿರತಕ್ಕಂಥದ್ದು. ಪ್ರತಿಯೊಬ್ಬ ಮನುಷ್ಯ ಎಲ್ಲಿರ್ತಕ್ಕಂಥದ್ದೆಲ್ಲ ಯಾವ ತಾಯಿ ಗರ್ಭದಿಂದ ಬಂದಿರತಕ್ಕಂಥದ್ದು. ಈ ಭೂಮಿ ತಾಯಿಗಿಂತ ಶ್ರೇಷ್ಠವಾದ ಮನಸ್ಸು ತಾಯಿದು. ಅದಕ್ಕೋಸ್ಕರ ಆ ತಾಯಿಗೆ ಗೌರವವನ್ನು ಕೊಡಬೇಕು. ಈ ಭೂಮಿ ತಾಯಿಗಿಂತ ಮಣ್ಣಿಗಿಂತಲೂ ಶ್ರೇಷ್ಠವಾದ ಮನಸ್ಸು ತಾಯಿದು. ಅದಕ್ಕೋಸ್ಕರ ಅವ್ರಿಗೆ ಕೊಡ್ಬೇಕು, ಗೌರವ ಕೊಡ್ಬೇಕು ಅಂತ ಹೇಳಿದ್ದಾರೆ. ಮತ್ತೆ ಇನ್ನೊಂದು ಏನ್ ಹೇಳಿದ್ದಾರೆ? ಅನ್ನದಾನಕ್ಕಿಂತಲೂ ಶ್ರೇಷ್ಠವಾದ ದಾನ ಯಾವುದು?
ವಿದ್ಯಾದಾನ.
ವಿದ್ಯಾದಾನ. ಅನ್ನದಾನ ಮತ ಪರಂ ಅನ್ನೇನ ಕ್ಷಣಿಕ ತೃಪ್ತಿ ಯಾವ ಜೀವಂತ ವಿದ್ಯೆಯ. ನಿಮ್ಮ ಜೀವನ ಪರ್ಯಂತರ ಏನ್ ಕೊಡ್ತದೆ ನಮ್ಗೆ? ವಿದ್ಯೆ ಇರಬೇಕು. ಅದು ವಿದ್ಯೆ ಇತ್ತು ಅಂದ್ರೆ ಎಲ್ಲಿ ಬೇಕಾದ್ರೂ ಜೀವನ ಮಾಡ್ಬೋದು ನಾವು, ಅಲ್ವಾ? ಇವತ್ತು ಅದೇ ವಿದ್ಯೆ ಕಡಿಮೆ ಆಗಿದ್ರು ಸಮೇತ ಕೈಗುಣ ಚೆನ್ನಾಗಿದೆ ಇವರಲ್ಲಿ. ಯಾರಲ್ಲಿ? ಅಬ್ದುಲ್ ಸೂಗರಲ್ಲಿ, ಸೂಗುರು ಅಂತಕ್ಕಂಥರಲ್ಲಿ ಕೈಗುಣ ಚೆನ್ನಾಗಿದೆ.
ಶುಕೂರ್. ಹ್ಞೂ
ಅವ್ರ ಕೈ ಏನೇ ಕೆಲಸ ಮಾಡಿದ್ರು ಸಮೇತ ಒಳ್ಳೇದಾಗುತ್ತೆ. ಯಾರಿಗಾರ ಕಷ್ಟ ಅಂತಂದ್ರೆ ಅವ್ರಿಗೆ ಒಳ್ಳೇದ್ ಮಾಡ್ತಕ್ಕಂಥ, ಯಾರೋ ತಾಯಿ ಬೋಧನೆ ಮಾಡಿರಂತೆ, ಯಾರೋ ಆ ತಾಯಿನ ಅವತ್ತು ದಿನ ಬೆಳಗ್ಗೆ ಎದ್ದು ನೆನೀತಾರೆ ಅವರು. ಆ ತಾಯಿ ಅದು ನಿಮ್ಮರೆಯ ಅಂತಂದ್ರು, ಒಟ್ಟು ಗೊತ್ತಿಲ್ಲ ಒಟ್ಟು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಆ ತಾಯಿಯನ್ನ ಸ್ಮರಣೆ ಮಾಡ್ತಾರಲ್ಲ, ಅದೇ ಒಂದು ಶಕ್ತಿ ಅವರಿಗೆ. ಶಿವಶಕ್ತಿ, ಪರಮಾತ್ಮ ದೇವನೊಬ್ಬ, ನಾಮ ಹಲವು, ಒಬ್ಬನೇ ದೇವರು. ಅಲ್ಲಾನು ಒಬ್ಬನೇ, ಯೇಸುನು ಒಬ್ಬನೇ, ಶಿವನು ಒಬ್ಬನೇ, ಎಲ್ಲ ಒಬ್ಬನೇ ದೇವರು.
ಇಷ್ಟು ಒಬ್ಬನೇ
ನಾವು ಸುಮ್ಮನೆ ಕಚ್ಚಾಡ್ತೀವಿ ಅಷ್ಟೇ. ಯಾತಕ್ಕೆ ಕಚ್ಚಾಡ್ತೀವಿ ಅಂತಂದ್ರೆ ದ್ವಂದ್ವ ನೀತಿಗಳು ನಮ್ಮಲ್ಲಿ, ಒಳ್ಳೆ ಭಾವನೆಗಳಿಲ್ಲ ನಮ್ಮಲ್ಲಿ ಮನುಷ್ಯನ ಜನ್ಮದಲ್ಲಿ. ಅದಕ್ಕೋಸ್ಕರ ಹೊಡೆದಾಡುವ ನೀತಿ ಅದು ಹೋಗ್ಬೇಕು, ದೂರ ಹೋಗ್ಬೇಕು. ಮತ್ತೆ ಇನ್ನೊಂದು ಹೇಳಿದ್ರು, ಶಾಲೆಗೆ ಏನ್ ಹೇಳಿದ್ರು? ಒಳ್ಳೆ ಹೆಸರನ್ನ ಹೇಳಿದ್ರು, ಶಾಲೆ ಎಲ್ಲಾ ಕಡೆ ಹೆಸರಿದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಯಾರಿಗೆ ಅದು ಹೆಸರು, ಯಾರಿಗೆ ಹೆಸರು? ಈ ಸುತ್ತಮುತ್ತಲ
ನಿಮ್ಮ ಊರಿಗಾಗುತ್ತೆ, ನಿಮ್ಮ ಜಿಲ್ಲೆಗೆ ಅನ್ವಯಿಸ್ತದೆ.
ವಾತಾವರಣ ಜನಗಳಿಗೆಲ್ಲ ಅದು ಹೆಸರು ನನಗಲ್ಲ. ಅದಕ್ಕೋಸ್ಕರ ನಂದಲ್ಲ ಇದು ಶಾಲೆ, ನಿಮ್ಮಗಳದು ಶಾಲೆ ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು. ನಾವು ಸೇವೆ ಮಾಡ್ತಕ್ಕಂಥದ್ದು ಅಷ್ಟೇ, ನಮ್ದೇನು ಇಲ್ಲ ಇಲ್ಲಿ. ಅಣುಋಣ ತೃಣ ಕಾಶ ಎಲ್ಲ ಪರಮಾತ್ಮಂದು. ನಮ್ದೇನಪ್ಪಾ ಅಂದ್ರೆ ಸೇವೆ ಮಾಡ್ತಕ್ಕಂಥದ್ದು. ಗುರುಗಳು ಒಂಥರ ಸೇವೆ ಮಾಡಿದ್ರೆ ನಾವು ಒಂಥರ ಸೇವೆ ಮಾಡ್ತಕ್ಕಂಥದ್ದು. ಅದಕ್ಕೋಸ್ಕರ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿಗೆ ಗುಲಾಮನಾಗ್ಬೇಕಂತೆ. ಅದಕ್ಕೋಸ್ಕರ ಮತ್ತೆ ಅವರಲ್ಲಿ ಡಾಕ್ಟರೇಟ್ ಪಡ್ಕೊಂಡಿರ್ತಕ್ಕಂಥದ್ದು ಮೈಸೂರು ಜಿಲ್ಲಾ ರೈತ ಸಂಘದ ಅಧ್ಯಕ್ಷರು ಪರ್ವ.
ಜಿಲ್ಲಾ ಗೌರವ ಅಧ್ಯಕ್ಷರಾಗಿ
ಅದಕ್ಕೋಸ್ಕರ ಅವ್ರಿಗೆ ಡಾಕ್ಟರ್, ಅದಕ್ಕೆ ತಾನೇ ಡಾಕ್ಟರ್ ಅಸೋಸಿಯೇಷನ್ ಮುಖಾಂತರ.
ಇದೆಲ್ಲ ಮಾಡಿರುವಂಥ
ಅದಕ್ಕೋಸ್ಕರ ನಾವು ಮನುಷ್ಯ ನೋಡಿ, ಮೊದಲನೇ ಗುರು ಯಾರು ಅಂತಂದ್ರೆ ತಂದೆ ತಾಯಿಗಳು, ದೇವರು.
ತಂದೆಗಳು
ಸೆಕೆಂಡು ಅನ್ನದಾತ, ಈ ನಾಡಿಗೆ ಅನ್ನವನ್ನು ಕೊಡ್ತಕ್ಕಂಥನು ರೈತ. ಅದಕ್ಕೆ ಇವತ್ತು ಮೈಸೂರು ಜಿಲ್ಲೆ ಒಳಗೆ ಅಧ್ಯಕ್ಷ ಆಗಿರ್ತಕ್ಕಂಥವ್ರು ಅಬ್ದುಲ್ ಶುಕುರ್ ಅವರು. ಅದಕ್ಕೋಸ್ಕರ ಅವರ ಸೇವೆ ಅನನ್ಯವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಯಾರ ಸ್ವತ್ತು ಅಲ್ಲ ವಿದ್ಯೆ ಅಂತಕ್ಕಂಥದ್ದು. ಮತ್ತೆ ಸಾತ್ವಿಕ ಗುಣಗಳು, ಅವರ ಸಾತ್ವಿಕ ಗುಣಗಳಿದೆಯಲ್ಲ, ಕೆಲವೊಂದು ಗುಣಗಳಿದೆ ಅವರಲ್ಲಿ, ಒಳ್ಳೇದು ಮಾಡಬೇಕು ಜನಗಳಿಗೆ ಅಂತಕ್ಕಂಥದ್ದು. ಸಾಮಾನ್ಯಕ್ಕೆ ನಾನು ಹತ್ತಾರೇನು ಸುಮಾರು ಕಡೆ ಕಳಿಸಿದ್ದೀನಿ, ಎಲ್ಲರಿಗೂ ಒಳ್ಳೇದಾಗಿದೆ. ಅದಕ್ಕೋಸ್ಕರ ಅವರವರ ವಿದ್ಯೆಗೆ ಯಾರೂನು ಯಾರ್ದು ಏನು ಸಂಪತ್ತಲ್ಲ, ಅವರ ವಿದ್ಯೆಗೆ ಅವ್ರುಗಳೇ ಒಂದು ಸಾಕ್ಷಿ ಅಂತ ಹೇಳ್ಬೇಕು. ಸೂಗೂರವ್ರಿಗೆ ಅವರೇ ಅವ್ರಿಗೆ ಸಾಕ್ಷಿ. ನಾ ಹೇಗೆ ಅಂತಕ್ಕಂಥದ್ನ ಹೇಳ್ಬೇಕು ಅಂತಂದ್ರೆ ಅವರಲ್ಲಿರ್ತಕ್ಕಂಥ ಗುಣ, ಒಂದು ಕಾಲ್ಗುಣ ಆಗಿರ್ಬೋದು, ಕೈಗುಣ ಆಗಿರ್ಬೋದು, ಯಾವುದೇ ಗುಣ ಆಗಿರ್ಬೋದು, ಹೋಗಿದ್ದು ಏನೋ ಮುಟ್ಟಿದ್ರೆ ಮಣ್ಣು ಹಿಡ್ಕೊಂಡ್ರೆ ಸಮೇತ ಹಿಂಗೆ ಅಂತ ಹೇಳ್ಬಿಡ್ತಾರೆ. ಅದಕ್ಕೋಸ್ಕರ ಆ ಶಕ್ತಿ ಪರಮಾತ್ಮ ಅವ್ರಿಗೆ ಕೊಟ್ಟಿದಾರಲ್ಲ ಆ ಭಗವಂತ.
ಸ್ವಾಮಿಗಳೇ, ಇನ್ನೊಂದು ಪ್ರಶ್ನೆ, ನಿಮಗೂ ಇವಾಗ ಎಷ್ಟು ವರ್ಷದಿಂದ ಪರಿಚಯ ಇದೆ?
ಸುಮಾರು ಒಂದು 5-6 ವರ್ಷ, ಒಂದು 5-6 ವರ್ಷ, ಒಂದು 6 ವರ್ಷ
5 ವರ್ಷ. ಈಗ ನೀವು ಈಗ ಮಾಡ್ಸಿರುವಂಥ ಕೆಲಸಗಳಲ್ಲಿ ನಿಮಗೆ ತೃಪ್ತಿ ಸಿಕ್ಕಿದೆಯಾ? ನಿಮ್ಮ ಜನಗಳಲ್ಲೆಲ್ಲ ಒಳ್ಳೇದಾಗಿದೆ ಅಲ್ಲ?
ಸಮಾಧಾನ ಆಗಿದೆ, ಸಮಾಧಾನ ಆಗಿದೆ. ಕೆಲವರೆಲ್ಲ ನನ್ನನ್ನ ಸ್ವಾಮೀಜಿಯರಾಗಿ ಅವ್ರ ತಕ್ಕ ನಾನು ಅದನ್ನು
ಎಲ್ಲರಿಂದ ಒಂದು ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಕಷ್ಟ ಅಂತ ನೀವು ಬಂದ್ರೂ ತುಂಬ ಜನಗಳಿಗೆ ಸಹಾಯ ಮಾಡಿದ್ದೀರಾ.
ತುಂಬಾ ಸಹಾಯ ಆಗಿರ್ತಕ್ಕ
ನೀವು ಮಾಡ್ಸಿರೋ ಕೆಲಸಗಳಲ್ಲಿ ನಿಮಗೆ ತೃಪ್ತಿ ಬಂದಿದೆಯಾ ಅವರಿಂದ?
ತೃಪ್ತಿ ತಂದಿರ್ತಕ್ಕಂಥದ್ದು. ಯಾಕೆಂದ್ರೆ ಸಮಾಧಾನ ಆಗಿದೆ ನಮಗೆ. ಸೂಗರ್ ಅವ್ರ ಬಗ್ಗೆ ನಾನು ಅವ್ರನ್ನ ಮುಸಲ್ಮಾನರು ಅಂತ ನಾನು ತಿಳ್ಕೊಂಡಿಲ್ಲ, ನಾನು ಮಾನವರು ಅಂತ ತಿಳ್ಕೊಂಡಿದ್ದೀವಿ.
ಮಕ್ಕಳು ಚಪ್ಪಾಳೆ ತಟ್ಟಬೇಕು, ಮಾತಾಡ್ಬೇಕಾದ್ರೆ ಸ್ವಾಮಿಗಳಿಗೆ ಒಂದು ಎಂಕರೇಜ್ ಮಾಡ್ಬೇಕು ನೀವು.
ಈ ಭಾರತೀಯರು ನಾವೆಲ್ಲ ಭಾರತೀಯರು, ನಾವೆಲ್ಲ ಮನುಷ್ಯ, ನಾವೆಲ್ಲ ಮಾನವರು. ನಾವು ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದ ವಿಶ್ವಕ್ಕೆ ಶಾಂತಿ ಅಂತಕ್ಕಂಥ ಸಾರ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ಅವರಿಗೆ ಭಗವಂತ ಒಳ್ಳೆ ಆರೋಗ್ಯ ಭಾಗ್ಯವನ್ನು ನೀಡಲಿ, ಇರೋ ವರ್ಷದಿಂದ ಚೆನ್ನಾಗಿರ್ಲಿ. ಆಯಸ್ಸಂತೂ ನಾವು ಕೇಳ್ಕೊಂಬಂದಿಲ್ಲ, ಪರಮಾತ್ಮ ಹತ್ರ ಭಗವಂತ ನಿಗದಿ ಮಾಡಿದ್ದಾನೆ ಹುಟ್ಟು ಸಾವನ್ನ. ನಾವು ಹುಟ್ಟು ಅನಿರೀಕ್ಷಿತ, ಸಾವು ಖಚಿತ, ಮಧ್ಯದಲ್ಲಿರ್ತಕ್ಕಂಥ ಜೀವನ ಸಾರ್ಥಕ ಮಾಡ್ಕೊಳ್ಬೇಕು. ಆ ಜೀವನವನ್ನು ಸಾರ್ಥಕ ಮಾಡ್ಕೋಬೇಕು. ಅವರು ಜೀವನವನ್ನು ಸಾರ್ಥಕ ಮಾಡ್ಕೊಂಡಿದ್ದಾರೆ. ಸಾವಿರಾರು ಜನಕ್ಕೆ, ಲಕ್ಷಾನುಗಟ್ಟಲೆ ಜನಕ್ಕೆ ಅವರು ಉಪಯೋಗ ಪಟ್ಕೊಂಡಿದ್ದಾರೆ, ಅವ್ರ ಕಡೆಯಿಂದ ಅನುಕೂಲ ಆಗಿದೆ. ಅದಕ್ಕೋಸ್ಕರ ಅವ್ರಿಗೆ ಭಗವಂತ ನೀನು ಒಲಿದರೆ ಕೊರಡು ಪುನರೋದಯ ಬಸವಣ್ಣ, ನೀನು ಒಲಿದರೆ ಕೊರಡು ಪುನರುದಯ ಅಂತ ಹೇಳಿದ್ದಾರೆ, ನೀನು ಒಲಿದರೆ ಬರಡು ಹಯನ ಉದಯ ಅಂತ ಹೇಳಿದ್ದಾರೆ, ನೀನು ಒಲಿದರೆ ವಿಷ ಅಮೃತ ಉದಯ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಭಗವಂತ ಅವರಿಗೆ ಒಲಿದಿದ್ದಾನೆ. ಅವ್ರು ಒಳ್ಳೇದಾಗ್ಲಿ. ಇನ್ನೊಂದು ಇರೋ ವರ್ಷ ದಿವಸ ಚೆನ್ನಾಗಿ ಬಾಳಿ ಬದುಕಲಿ, ಆರೋಗ್ಯ ಕೊಡ್ಲಿ ಭಗವಂತ. ನಾವೆಲ್ಲ ಒಂದೇ ಭಾರತೀಯ ಮಕ್ಕಳು ನಾವೆಲ್ಲ ಅಂತಕ್ಕಂಥದ್ದು ಹೇಳ್ತಾ ಬಹಳ ಆನಂದ ಸಂತೋಷ. ನಮ್ಮ ಶಾಲೆಗೆ ಬಂದು ಅವರು ಈ ಚಿಕ್ಕ ಸನ್ಮಾನ ಸ್ವೀಕಾರ ಮಾಡಿರ್ತಕ್ಕಂಥದ್ದು ನಮ್ಮ ಟೀಚರು, ಸಿಬ್ಬಂದಿ ವರ್ಗಕ್ಕೆ, ನಮ್ಮ ಶಾಲೆಗೆ ಮತ್ತೆ ನಮ್ಮ ಮಕ್ಕಳುಗಳಿಗೆಲ್ಲ ಬಹಳ ಆನಂದ ಆಗಿದೆ. ಒಬ್ಬರನ್ನು ಗುರುತಿಸಿ ಒಂದು ಗೌರವವನ್ನು ಸಮರ್ಪಣೆ ಮಾಡಿರ್ತಕ್ಕಂಥದ್ದು ನಮಗೆ ತುಂಬಾ ಸಂತೋಷದ ಸಂಗತಿ. ಅದಕ್ಕೋಸ್ಕರ ಅವ್ರ ಸೇವೆಯನ್ನ ಸ್ಮರಣೆ ಮಾಡಿ ಡಾಕ್ಟರೇಟ್ ಕೊಟ್ಟಿರ್ತಕ್ಕಂಥದ್ದು ತುಂಬಾ ಹೆಮ್ಮೆ. ಅದಕ್ಕೋಸ್ಕರ ನಾವು ತುಂಬಾ ಸಂತೋಷ ಪಡ್ತೀವಿ. ಇನ್ನು 100 ವರ್ಷ ಚೆನ್ನಾಗಿ ಭಾಳ ಬದುಕಲಿ, ಸಾರ್ವಜನಿಕರಿಗೆಲ್ಲ ಅನುಕೂಲ ಆಗಲಿ, ಬಡವ್ರ ಬಗ್ಗರಿಗೆಲ್ಲ ಅಂತಕ್ಕಂಥ ಮಾತನ್ನ ವ್ಯಕ್ತಪಡಿಸ್ತಾ, ಮತ್ತೆ ನಮ್ಮ ಚಾಲಕರು, ಯಾರು ಚಾಲಕರು?
ನಾನು ಇಮ್ರಾನ್, ನಾನು
ಇಮ್ರಾನ್ ಮತ್ತೆ ರಾಜು, ಇವರು ಜೊತೆಲೇ ಇರ್ತಾರೆ ಯಾವಾಗೂ, ಯಾವ ಜೊತೆಲಿ ಬಂದಿರ್ತಾರೆ, ನಮ್ಮ ಮಠಕ್ಕೂ ಬಂದಿದ್ದಾರೆ, ಆಶ್ರಮಕ್ಕೂ.
ವಾಜಿದ್ ಸರ್.
ಒಳ್ಳೆತನ ಇರ್ಬೇಕು ಮನುಷ್ಯನಿಗೆ. ನಾವು ಒಳ್ಳೇದಾಗಿದ್ರೆ ಒಳ್ಳೇದಾಗುತ್ತೆ. ನಮ್ ಗೌರವವನ್ನು ನಾವೇ ಕಾಪಾಡ್ಕೋಬೇಕು, ಬೇರೆ ಯಾರು ಗೌರವ ಕೊಡಕ್ಕಾಗಲ್ಲ. ಈಗ ನೀವು ಗೌರವಯುತವಾಗಿ ನಡ್ಕೊಂಡಿರೋಕ್ಕೋಸ್ಕರ ಗೌರವ ಸೂಚಿಸ್ತಾ ಇದ್ದೀವಿ ಅಲ್ವಾ? ಈ ಈಗ ಯೂನಿವರ್ಸಿಟಿ ಆಗಿರ್ಲಿ, ಗೌರವವನ್ನು ಕೊಡ್ಬೇಕು ಅಂತಂದ್ರೆ ಅವರಲ್ಲಿರ್ತಕ್ಕಂಥ ಸಾತ್ವಿಕ ಗುಣಗಳು, ಅದಕ್ಕೋಸ್ಕರ ಅದನ್ನ ಗುರುತಿಸಿ ಗುರುತಿಸಿ ಯೂನಿವರ್ಸಿಟಿ ಅವ್ರಿಗೆ ಒಂದು ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ದಾರಲ್ಲ, ಅದು ಬಹಳ ಯಾವತ್ತೂ ಮರೆಯೋಕ್ಕಾಗಲ್ಲ ಅದನ್ನ. ಅದಕ್ಕೋಸ್ಕರ ಬಂದಿರತಕ್ಕಂಥ ಒಂದು ಸ್ವೀಕಾರ ಮಾಡಿ ತುಂಬ ಸಂತೋಷ ಆಯಿತು, ಆನಂದ ಆಯಿತು. ಹಿಂಗು ಇನ್ನು ಒಳ್ಳೊಳ್ಳೆ ಕೆಲಸಗಳು ಮಾಡಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.